ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಕೇರಳ ಭೂಕುಸಿತದ ಸಂದರ್ಭದಲ್ಲಿ ಕನ್ನಡಿಗರಿಗೆ ಉಂಟಾಗಿರುವಂಥ ಕಷ್ಟ ನಷ್ಟಗಳ ಬಗ್ಗೆ ಕರ್ನಾಟಕ ಸರ್ಕಾರದ ಸಿ ಎಂ ಸಿದ್ದರಾಮಯ್ಯ ಅವರ ಆದೇಶದ ಮೇರೆಗೆ ಸಚಿವರಾದಂತಹ ಕಾರ್ಮಿಕ ಸಚಿವರಾದರು ಹಾಗೂ ಧಾರವಾಡ ಹುಬ್ಳಿ ಧಾರವಾಡ ಉಸ್ತುವಾರಿ ಸಚಿವರಾದಂತಹ ಶ್ರೀ ಸಂತೋಷ್ ಲಾಡ್ ಅವರು ಆ, ಸರ್ಕಾರದ ಪರವಾಗಿ ಹೋಗಿ ಅಲ್ಲಿ ಕನ್ನಡಿಗರಿಗೆ ನೆರವಾಗಿದ್ದರ ಬಗ್ಗೆ ಚಾಮರಾಜನಗರ ಜಿಲ್ಲೆ ಮಾಧವಪ್ರಸಾದ್ ಅಭಿಮಾನಿಗಳು ಹಾಗೂ ಬೆಂಬಲಿಗರು, ಕಟ್ಟ ಬೆಂಬಲಿಗರಾಗಿರುವಂತಹ ಆರ್ ಪ್ರಶಾಂತ್ ಅವರು ಸಂತೋಷ್ ಲಾಡ್ ಅವರಿಗೆ ಜಿಲ್ಲೆಯ ಪರವಾಗಿ, ಮಾಧವಪ್ರಸಾದ್ ಅಭಿಮಾನಿ ಅಭಿಮಾನಿಗಳ ಪರವಾಗಿ, ಗಣೇಶ್ ಪ್ರಸಾದ್ ಅಭಿಮಾನಿಗಳ ಪರವಾಗಿ, ಬೆಂಬಲಿಗರ ಪರವಾಗಿ ಆ, ಅಜ್ಜಿಪುರ ಆರ್ ಪ್ರಶಾಂತ್ ಅವರು ಅವರ ಕಟ್ಟ ಬೆಂಬಲಿಗರು ಆ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ನೊಂದವರ ಪರ ಹಾಗೂ ಕಷ್ಟ ನಷ್ಟಗಳನ್ನು ಅನುಭವಿಸಿರುವಂತಹ ಭೂಕುಸಿತದಲ್ಲಿ ಉಂಟಾಗಿರುವಂಥ ತೊಂದರೆಗಳ ಬಗ್ಗೆ ಪರಿಶೀಲನೆ ನಡೆಸಿ ಸ್ಥಳಕ್ಕೆ ಭೇಟಿ ನೀಡಿ ಕೇರಳ ಭೂಕುಸಿತದಲ್ಲಿ ಉಂಟಾಗಿರುವಂಥ ಕಷ್ಟ ನಷ್ಟಗಳ ಬಗ್ಗೆ ಕನ್ನಡಿಗರಿಗೆ ನೆರವಾದಂತಹ ಸಂತೋಷ್ ಲಾಡ್ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಮಾಧವಪ್ರಸಾದ್ ಕಟ್ಟ ಬೆಂಬಲಿಗರು ಹಾಗೂ ಗಣೇಶ್ ಪ್ರಸಾದ್ ಬೆಂಬಲಿಗರು ಆದಂತಹ ಅಜ್ಜಿಪುರ ಆರ್ ಪ್ರಶಾಂತ್ ಅವರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.